ಬನವಿಗಳಿಗೆ ಆಕಸ್ಮಿಕ ಬೆಂಕಿ, ಜಾನುವಾರುಗಳಿಗೆ ಕೂಡಿಟ್ಟ ಮೇವು ಬೆಂಕಿಗಾಹುತಿ. hukkeri ತಾಲೂಕಿನ ಮಾನಗಾಂವ್ ಗ್ರಾಮದ ದುಂಡಪ್ಪ ಭೋಜಪ್ಪ ಬಾಗೇವಾಡಿ ಮತ್ತು ಸುಶವ ಚಂದ್ರಪ್ಪ ಚನ್ಬಸಪ್ಪಗೋಳ್ ಅವರ ಬನವಿಗಳಿಗೆ ಬೆಂಕಿ ತಗುಲಿದೆ. ಬೇಸಿಗೆ ಸಮಯದಲ್ಲಿ ಜಾನುವಾರುಗಳಿಗೆ ಅನುಕೂಲವಾಗಲೆಂದು ಬನವಿಗಳನ್ನ ಸಂಗ್ರಹಿಸಿಟ್ಟಿದ್ದರು. ಬೇಸಿಗೆ ಸಮಯದಲ್ಲಿ ಜಾನುವಾರುಗಳಿಗೆ ಮೇವಿನ ಅಭಾವವನ್ನ ತಣಿಸಲು ತಮ್ಮ ಮನೆಯ ಪಕ್ಕದಲ್ಲೇ ಕೂಡಿಟ್ಟಿದ್ದ ಬನವಿಗಳಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದೆ. ಈ ಘಟನೆ hukkeri ತಾಲೂಕಿನ ಮಾನಗಾಂವ್ ಗ್ರಾಮದಲ್ಲಿ ನಡೆದಿದೆ. ಎರಡು ಬನವಿಗಳು ಬೆಂಕಿಗೆ ಆಹುತಿಯಾಗಿವೆ. ಮಾನಗಾಂವ್ ಗ್ರಾಮದ ದುಂಡಪ್ಪ ಭೋಜಪ್ಪ ಬಾಗೇವಾಡಿ ಮತ್ತು ಸುಶವ ಚಂದ್ರಪ್ಪ ಚನ್ಬಸಪ್ಪಗೋಳ್ ಇವರಿಗೆ ಸೇರಿದ ಬನವಿಗಳಿಗೆ ಬೆಂಕಿ ತಗುಲಿದೆ. ರಾತ್ರಿ 1 ಗಂಟೆ ಸುಮಾರಿಗೆ ಆಕಸ್ಮಿಕವಾಗಿ ಬನವಿಗೆ ಬೆಂಕಿ ತಗುಲಿದೆ. ಬೆಂಕಿಯನ್ನು ನಂದಿಸಲು ಗ್ರಾಮಸ್ಥರು ಹರಸಾಹಸ ಪಟ್ಟಿದ್ದಾರೆ. ಕೊನೆಗೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಆಗಮಿಸಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.